ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Coastal Cast. So ನನ್ನ ಇವತ್ತಿನ ಬೆಳಗ್ಗೆ ಎಳನೀರಿನಿಂದ ಸ್ಟಾರ್ಟ್ ಆಯಿತು. ಒಂದು ಚಿಕ್ಕ ಎಳನೀರನ್ನು ಬೆಳಗ್ಗೆ ಕುಡಿದೆ. ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ದೇಹಕ್ಕೂ ಒಂಥರ ತಂಪನ್ಸ್ತಾ ತಂಪನ್ಸುತ್ತೆ. ಹಾಗಾಗಿ ಒಂದು ಚಿಕ್ಕ ಎಳನೀರನ್ನು ಅಪ್ಪ ತೆಕ್ಕೊಟ್ಟಿದ್ರು. ಹಾಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಎಂದಿನಂತೆ ಸಿಂಪಲ್ ಆಗಿ ದೋಸೆ, ಬೆಲ್ಲ, ತುಪ್ಪ, ಚಟ್ನಿ. ಅಮ್ಮನ ಮನೆಗೆ ಬರದೆ ತುಂಬ ದಿನಗಳಾಗಿತ್ತು, ಹಾಗಾಗಿ ಬಂದಿದ್ದೆ, ಅಲ್ಲೇ ಇದ್ದೀನಿ ಈಗ. ನಮ್ಮ ಮನೆಗೆ ಸ್ವಲ್ಪ ಹತ್ರ ಆಗಿರೋದ್ರಿಂದ ಯಾವಾಗ ಬೇಕಾದರೂ ಬಂದು ಹೋಗಿ ಮಾಡ್ತಾ ಇರ್ಬೋದು. ಸೊ ಇವತ್ತು ಮಾರ್ಚ್ ಎಂಟು ಅಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನಾಗಿ ಆಚರಿಸ್ತೀವಿ. ನಾವೇನು ಅಂತಾರಾಷ್ಟ್ರೀಯ ಮಹಿಳೆಯರಲ್ದೆಗಿದ್ರೂ ನಾವು ಪಕ್ಕಲ್ ಲೋಕ ಲೋಕಲ್ ಮಹಿಳೆಯರು. ಸೊ ಒಂದು ಹೆಣ್ಣು ಅಂದ ತಕ್ಷಣ ಒಂದು ಫ್ಯಾಮಿಲಿಯ ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ, ತಂಗಿ, ಮಗಳು ಹೀಗೆ ಬೇರೆ ಬೇರೆ ಪಾತ್ರಗಳನ್ನ ಗಟ್ಟಿಯಾಗಿ ನಿಭಾಯಿಸುವಂತಹ ಒಂದು ಶಕ್ತಿ ಹೆಣ್ಣಿನಲ್ಲಿದೆ. ಈಗಿನ ಇದರಲ್ಲಂತೂ ಮನೆಯಲ್ಲೂ ಎಲ್ಲ ಮಾಡಿಕೊಂಡು ಹಾಗೆ ಹೊರಗಡೆನೂ ದುಡಿಯುವಂತಹ, ಎಲ್ಲ ಕ್ಷೇತ್ರಗಳಲ್ಲೂ ದುಡಿಯುವಂತಹ ಸಾಕಷ್ಟು ಹೆಣ್ಣು ಮಕ್ಕಳು ನಮ್ಮ ಮಧ್ಯೆ ನೋಡಬಹುದು, ನಮ್ಮ ಮಧ್ಯೆ ಇದ್ದಾರೆ. ಎಷ್ಟೋ ಜೀವನದ ಲೈಫಿನ ಸ್ಟ್ರಗಲ್ಸ್ಗಳನ್ನೆಲ್ಲ ಫೇಸ್ ಮಾಡಿಕೊಂಡು ಗಟ್ಟಿ ಗಿತ್ತಿಯರು ನಮ್ಮ ಮಿಡ್ಲಲ್ಲಿ ಹಲವಾರು ಜನ ಇದ್ದಾರೆ. ಸೊ ಅವರೇ ನಮ್ಗೆಲ್ರಿಗೂ ಒಂಥರದಲ್ಲಿ ಸ್ಫೂರ್ತಿ ಅಂತ ಹೇಳ್ಬಹುದು. ಯಾಕೆಂದ್ರೆ ತುಂಬಾ ಜನಕ್ಕೆ ಫ್ಯಾಮಿಲಿ ಸಪೋರ್ಟ್ ಇರೋದಿಲ್ಲ, ಹಾಗೆ ಏನೇನೋ ಒಂದಿಷ್ಟು ಹೆಲ್ತ್ ಇಶ್ಯೂಸ್ ಇರುತ್ತೆ, ಫೈನಾನ್ಷಿಯಲ್ ಇಶ್ಯೂಸ್ ಇರುತ್ತೆ. ಸೊ ಅದೆಲ್ಲವನ್ನ ಫೇಸ್ ಮಾಡಿಕೊಂಡು ಮನೆಯವರಿಗೋಸ್ಕರ ಎನಿ ಟೈಮ್ ಬೇಜಾರಿಲ್ಲದೆ ಒಂದು ಅಡುಗೆ ಮಾಡಿ ಹಾಕೋದ್ರಿಂದ, ಒಂದು ಧೈರ್ಯವನ್ನು ತುಂಬೋದ್ರಿಂದ ಎಲ್ಲ ಇದರಲ್ಲೂ ನಿಭಾಯಿಸುವಂತಹ ಒಂದು ಶಕ್ತಿ ಆ ನಮ್ಮೆಲ್ಲರಲ್ಲೂ ಇದೆ ಅಂತ ಹೇಳ್ಬಹುದು. ಯಾಕೆಂದ್ರೆ ದೇವರು ಅಂತಹ ಒಂದು ಶಕ್ತಿಯನ್ನ ಹೆಣ್ಣಿಗೆ ಮಾತ್ರ ಕೊಟ್ಟಿದ್ದಾನೆ. ಸೊ ಎಲ್ಲರೂ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಹಾಗೆ ಹೊರಗಡೆ ಇಲ್ಲ ಇರುವಂತಹ ಹೆಣ್ಣು ಮಕ್ಕಳನ್ನೆಲ್ಲ ಗೌರವಿಸಿ ಒಂದಿಷ್ಟು ಕಾಳಜಿ ತೋರಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಕಿಟ್ಟು ಕಿಟ್ಟು
ಇದು ನಮ್ಮ ಮನೆಯ ಕಿಟ್ಟು, <laughs> ತುಂಬಾ ಕ್ಯೂಟ್ ಆಗಿದೆ.
ಕಿಟ್ಟು ಕಿಟ್ಟು.
ಸೊ ಅದು ಹಾಗೇನೆ ಎಲ್ಲ ಕಡೆ ನಮ್ಮ ಜೋಕಾಲಿ ಮೇಲೆಲ್ಲ ನಾವು ಕೂರೋದ್ಕಿಂತ ಹೆಚ್ಚು ಅದೇ ಇರುತ್ತೆ.
ಸೊ ಅಮ್ಮ ಇವತ್ತೇನೋ ಸ್ಪೆಷಲ್ ಮಾಡ್ತೀನಿ ಅಂದರು, ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಹಾಯ್ ಮಾ,
ಹಾಯ್,
ವುಮನ್ಸ್ ಡೇ ವಿಶ್ ಮಾಡು ಎಲ್ರಿಗೂ.
ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
Very good. ಎಂತ ರೆಡಿ ಮಾಡ್ತಿದ್ದೆ ಇವತ್ತು?
ಇವತ್ತು ಸಿಂಪಲ್ ಆಗಿ ಬೆಣ್ಣೆ ಬಿಸ್ಕೆಟ್ ಮಾಡ್ತಾ ಇದ್ದೀನಿ, ಮಾಡೋಣ.
ಓಕೆ. ಸೊ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಸಿಂಪಲ್ ಆಗಿ ಒಂದು ಅಂತ ಒಂದು ಕಪ್ಪು ಕಾಯಿ ತುರಿ, ಕಡೆಗೆ ಸ್ವಲ್ಪ ಸಕ್ಕರೆನಾ, ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು.
ಹ್ಞೂ, ಸ್ವಲ್ಪ ಸ್ವಲ್ಪ ಅಷ್ಟು
ಆಮೇಲೆ ಗೋಧಿ ಹಿಟ್ಟು ಅಂದರೆ ಒಂದು ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಇಷ್ಟು ಬೆಣ್ಣೆ.
ಗೋಧಿ ಹಿಟ್ಟು ಸ್ವಲ್ಪ, ಸ್ವಲ್ಪ ಬೆಣ್ಣೆ,
ಆಮೇಲೆ ಇದನ್ನು ಫ್ರೈ ಮಾಡೋದು ಅಲ್ದಾ ಎಣ್ಣೆಲಿ ಫ್ರೈ ಮಾಡಲಿಕ್ಕೆ ಎಣ್ಣೆ ಫಸ್ಟು
ಹ್ಞೂ ಎಣ್ಣೆ ಎಲ್ಲ ಮಿಕ್ಸ್ ಮಾಡ್ಕೊಂಡು,
ಹಾಂ ಎಲ್ಲ ಕಾಯಿ ತುರಿ, ಸಕ್ಕರೆ, ಗೋಧಿ ಹಿಟ್ಟು ಹಾಗೆ ಬೆಣ್ಣೆ ಎಲ್ಲದನ್ನು ಚೆನ್ನಾಗಿ ನಾದ್ಕೊಳ್ಳವಲ್ದ, ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಹಾಂ ಮಿಕ್ಸ್ ಮಾಡಿಕೊಂಡು,
ಈ ಥರ ಒಂದು ಡಫ್ ಥರ ಮಾಡ್ಕೊಳ್ಳಿ, ಅಂದರೆ ಅದರಲ್ಲಿರೋ ಸಕ್ಕರೆ ಎಲ್ಲ ಸ್ವಲ್ಪ ಮೆಲ್ಟ್ ಆಗುತ್ತೆ ನಾವು ನಾದ್ ನಾದಿದಾಗ. ಈಗ ಈ ಥರ ಬಿಸ್ಕಿಟ್ ಶೇಪಲ್ಲಿ ಈ ಥರ ಉಂಡೆ ಕಟ್ಟಿ ಫ್ಲ್ಯಾಟಾಗಿ ಸ್ವಲ್ಪ ಚಪ್ಪಟೆಯಾಗಿ ಮಾಡಿಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಒಂದು ಮೂರಿಂದ ನಾಲ್ಕು ಈ ಥರ ರೆಡಿ ಮಾಡಿ ಇಟ್ಕೊಂಡು ಒಂದೇ ಸಲ ಫ್ರೈ ಮಾಡ್ಬೋದು. ಸೊ ಇದನ್ನು ಈ ಥರ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಟೈಮ್ ಏನು ಬೇಡ ಇದು ಫ್ರೈ ಆಗಲಿಕ್ಕೆ. ಈ ಹದಕ್ಕೆ ಸ್ವಲ್ಪ ಬ್ರೌನಿಶ್ ಕಲರಿಗೆ ಟರ್ನ್ ಆದರೆ ಸಾಕು. ಇದು ಮುಗ್ದೋತಾ ಅಮ್ಮ?
ಹಾಂ ಆಯ್ತು, ಬೇಗ.
ನೋಡಿ, ಈಸಿಯಾಗಿ ಜಸ್ಟ್ ನಾವೊಂದು ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ವಿ, ಯಾಕೆಂದರೆ ಜಾಸ್ತಿ ಏನು ಬೇಡ ಅಂತ. ಸೊ ಕ್ವಿಕ್ಕಾಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಮಾಡ್ಕೊಳ್ಬೋದು. ಈ ಥರ ಆಗಿದೆ. ಈಗ ಇದನ್ನ ನನ್ನ ಅಪ್ಪನಿಗೆ ತೋರ್ಸ ಅಂದರೆ ಟೇಸ್ಟ್ ಮಾಡ್ಲಿಕ್ಕೆ ಕೊಡ್ತೀನಿ. ಅವರು ಸುಮಾರಾಗಿ ನಾವೇನೇ ಮಾಡಿದ್ರು ಫಸ್ಟ್ ಟೇಸ್ಟ್ ಮಾಡೋದು ಅವರೇ. ಸೊ ಟೇಸ್ಟ್ ಮಾಡ್ಸೋಣ ಬನ್ನಿ. ಸೊ ಅಪ್ಪನಿಗೆ ಟೇಸ್ಟ್ ನೋಡ್ಲಿಕ್ಕೆ ಕೊಡ್ತಾ ಇದ್ದಾರೆ.
ಓಹೋ, ಇದನ್ನು ತಾವು ಮಾಡಿದ್ದ?
ಎಸ್, ನಾನೇ ಮಾಡಿ.
<laughs>
ಆಹಾ, ಬಹುರುಚಿ, ಬಹಳ ರುಚಿ, ಅದ್ಭುತ.
ನಮ್ಮ ಅಪ್ಪ ಸ್ವಲ್ಪ ಜಾಸ್ತಿನೇ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ.
ಯಾಕಂತ ಹೇಳಿದ್ರೆ ನಾವು.
ಸೂಪರ್.
ನಮ್ಮಪ್ಪ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂದರು.
ಮಾತೃಪ್ರಧಾನ ಕುಟುಂಬದಲ್ಲಿ ಜನಿಸಿದ ನನಗೆ ಮಹಿಳೆಯರ ಮೇಲೆ ಅಪಾರ ಗೌರವ. ಅಂತೆಯೇ ಪ್ರತಿ ವರ್ಷದಂತೆಯೇ ಅವರಿಗೆ ಶುಭಾಶಯವನ್ನು ಕೋರುವುದು ನನ್ನ ಒಂದು ವಾಡಿಕೆ. ಅಂತೆಯೇ ನನ್ನ ಧರ್ಮಪತ್ನಿಯಾದಂತಹ ಯಮುನಳಿಗೆ ಹಾಗೂ ಪ್ರಥಮ ಪುತ್ರಿ ಕವನಳಿಗೆ ಹಾಗೂ ಕಿರಿಯ ಪುತ್ರಿ ಕೇತನಳಿಗೆ ಮತ್ತು ಎಲ್ಲ ಮಹಿಳೆಯರಿಗೆ ನನ್ನ ಅನಂತ ಶುಭಾಶಯಗಳನ್ನು ಕೋರುತ್ತೇನೆ.
Thank you ಯಜಮಾನ್ರೇ.
Thank you ಅಪ್ಪ.
<laughs>
ಸೊ ನನ್ನ ಇವತ್ತಿನ ದಿನ ಹೀಗೆ ಅಪ್ಪ ಅಮ್ಮನ ಜೊತೆ ಆ, ಸಣ್ಣ ಪುಟ್ಟ ಹರಟೆ ಹೊಡಿತಾ ಮುಗೀತು. ಹೋಪ್ ಈ ನನ್ನ ಮಿನಿ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಎಲ್ರಿಗೂ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ತೆ.